Okay. Oh, you will.
Sir sir sir.
Okay. Thank you, sir. Parties होना चाहिए.
ಹಾಕೋ ಒಂದು ಮನೆ ಹಾಕೊಳ್ಳಿ, ನಾನು ಹಾಕ್ತೀನಿ. ಬಿಡಿ, ಬಿಡಿ, ಬಿಡಿ. ನಾನು ಮಾಡ್ತೀನಿ.
For Mysuru, this is the first time co-working come here.
ಎಲ್ಲಿ
In Vijayanagar Fourth Street I have like Chennai Nandanam ತುಂಬ ಕಡೆ.
ನೀವು ಎಲ್ಲಿ ಸ್ವಂತ ಊರು?
ಮೈಸೂರೇ ಸರ್, ಹುಟ್ಟಿರೋ ಬೆಳೆದಿರೋ ಮೈಸೂರು, ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋ ಚೆನ್ನೈ. So Mysuru, I am coming back to Mysuru.
ಹಾಂ ಸರ್, ಬಿಳಿಕೆರೆ ನೇಟಿವ್.
ಬೆಳಗ್ಗೆ.
ಹಾಂ sir. Thank you very much.
Thank you very much.
ನಮ್ಮ ಮೈಸೂರಿನವರೇ ಆದಂತಹ, ನಮ್ಮ ಮೈಸೂರು ಜಿಲ್ಲೆಯ ಬೆಳಕೆರೆಯವರಾದಂತಹ ಸುನೀಲ್ ಅವರು ಇಬ್ಬರು ಸೇರಿ, ರಾಮನಾಥ್ ಮತ್ತು ಸುನೀಲ್ ಇಬ್ಬರು ಸೇರಿ ಒಂದು ನಮ್ಮ ಹೆಬ್ಬಾಳ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಕೋ ವರ್ಕಿಂಗ್ ಸ್ಪೇಸನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಈಗಿನ ಯಂಗ್ಸ್ಟರ್ಸ್ಗಳಿಗೆ ಯಾವುದೋ ಸಂಬಳ ಕೊಡುವಂತಹ ಕೆಲಸಕ್ಕೆ ಸೇರುವಂಥ ಇಚ್ಛೆ ಭಾಳ ಕಮ್ಮಿ ಇದೆ. ಅವರೇ ಓನ್ ಇಂಡ ಓನು ಸ್ಟಾರ್ಟಪ್ಗಳನ್ನ ಮಾಡಬೇಕು, ಕಂಪನಿ ಸ್ಟಾರ್ಟ್ ಮಾಡಬೇಕು, ಈ ಥರ ಆಂಟ್ರಪ್ರಿನರ್ಸ್ ಆಗಬೇಕು ಅನ್ನೋದೊಂದು ಎಲ್ಲರಲ್ಲೂ ಒಂದು ಆಸ್ಪಿರೇಷನ್ ಇದೆ. ಈ ರೀತಿ ಆಸ್ಪಿರೇಷನ್ ಇದ್ದಾಗ ಅದಕ್ಕೆ ಮನೆಯಿಂದಲೂ ಕೂಡ ಸರಿಯಾದ ಸಪೋರ್ಟ್ ಸಿಕ್ಕಲ್ಲ. ಅವರೇ ಬಂದು ಒಂದು ಹೊಸ ಆಫೀಸನ್ನು ಸೆಟಪ್ ಮಾಡಿಕೊಂಡು ಎಲ್ಲ ಎಕ್ವಿಪ್ಮೆಂಟ್ಸನ್ನು ಇಟ್ಕೊಂಡು ಅವ್ರ ಕೆಲಸನ ಮಾಡಲಿಕ್ಕೆ ಕೂಡ ಕಷ್ಟವಾಗುತ್ತೆ. ಆಗ ಈ ಥರ ಕೋ ವರ್ಕಿಂಗ್ ಸ್ಪೇಸ್ಗಳು ನಮಗೆ ಭಾಳ ಅನುಕೂಲವನ್ನು ಕಲ್ಪಿಸ್ತವೆ.
ಇನ್ಕ್ಯುಬೇಷನ್ ಸೆಂಟ್ರ್ಗಳಿರ್ಬೋದು, ಈ ಥರದೆಲ್ಲ ಬೇಕಾಗುತ್ತೆ. ನಮ್ಮ ರಾಮನಾಥ್ ಮತ್ತು ಸುನೀಲ್ ಅವರು ಆ, ಈ ಒಂದು ಕೋ ವರ್ಕಿಂಗ್ ಸ್ಪೇಸನ್ನು ಮಾಡಿರುವಂಥದ್ದು. ಅವರು ಯಾರೇ ಮೈಸೂರಿನ ಯಂಗ್ಸ್ಟರ್ಸು ಈ ಒಂದು ಹನ್ನೆರಡು ಡಿಗ್ರಿ ಇಂಜಿನಿಯರಿಂಗ್ ಕಾಲೇಜಸ್ಸು ಅಥವಾ ಏಯ್ಟಿ ತ್ರೀ ಡಿಗ್ರಿ ಕಾಲೇಜಸ್ಸಿನ ಯಾವುದೇ ಮಕ್ಕಳು ಇಲ್ಲಿ ಬಂದು ಒಂದು ಕ್ವಾಲಿಟಿ ಟೈಮನ್ನು ಇಲ್ಲಿ ಸ್ಪೆಂಡ್ ಮಾಡಿ ಒಂದು ನೆಮ್ಮದಿಯಿಂದ ಅವ್ರದ್ದು ಏನೋ ಒಂದು ಐಡಿಯಾನ ಡೆವಲಪ್ ಮಾಡಲಿಕ್ಕೆ ಇಲ್ಲಿ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ರಾಮನಾಥ್ ಮತ್ತು ಸುನೀಲ್ ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಶಕ್ತಿನ ಕೊಡಲಿ, ಇಂಥ ಹತ್ತಾರು ಕಡೆ ಈ ಥರದ ಒಂದು ಕೋ ವರ್ಕಿಂಗ್ ಸ್ಪೇಸ್ಗಳನ್ನೆಲ್ಲ ತೆರೀಲಿ ಅಂತ ಹೇಳ್ಬಿಟ್ಟು ಅವರಿಗೆ ನಾನು ಹಾರೈಸ್ತೀನಿ.
ಫಸ್ಟ್ ಆಫ್ ಆಲ್ ಬ್ರೂಸ್ಟ್ಯಾಗ್ ನಿಮ್ಮನ್ನೆಲ್ಲರೂ welcome ಮಾಡೋಕ್ಕೆ ತುಂಬ ಖುಷಿ ಬ್ರೂಸ್ಟ್ಯಾಗ್ಗೆ. BrewStag is a place yeah youngsters ಬಂದರು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಬ್ರೂಸ್ಟ್ಯಾಗ್ ಅಂತ ಒಂದು coworking cafe connecting people ಅಂತ ಒಂದು ಬ್ರಾಂಚ್ ಚೈನಲ್ಲಿ ಕ್ರಿಯೇಟ್ ಮಾಡಿದ್ದೀವಿ. ಇದು ಮೇನ್ ಕಾನ್ಸೆಪ್ಟ್ ಏನಂದರೆ, the startups ಇಲ್ಲಿ ಬರ್ತಾರೆ, ಅವರು ಕಂಪ್ನೀಸ್ನ ಸ್ಟಾರ್ಟ್ ಮಾಡ್ತಾರೆ. At the same time at the same time even youngsters ಬಂದ್ಬಿಟ್ಟು they can understand, they can also grow their career. That is a whole concept of BrewStag. BrewStag wants to mix the cafe concept with co-working concept. At the same time, we also have brought various segments where people can come, chill out here, enjoy ಮಾಡ್ಬೋದು, they can spend their time, eat delicious food, and they can also grow their career. The concept of growth is ಇವಾಗಿರೋ ಯಂಗ್ಸ್ಟರ್ಸ್ಗೆ ಕೆರಿಯರಲ್ಲಿ ಇವಾಗ ಸ್ಟಡೀಸ್ ಮುಗೀತು, ನೆಕ್ಸ್ಟ್ ಏನು ಮಾಡೋಣ ಅಂತ ಅವ್ರಿಗೊಂದು ಆಪರ್ಚುನಿಟಿ ಹುಡುಕ್ತಾ ಇದ್ದಾರೆ. ಅಟ್ ಟೈಮ್ಸ್ ಕೆಲ್ಸಕ್ಕೆ they look for going to jobs, but what in case ನೀವು ಒಂದು ಆಂಟ್ರಪ್ರನರ್ ಬಿಸ್ನೆಸ್ ಮ್ಯಾನ್ ಆಗಬೇಕು, ಎಲ್ಲಿಂದ ಬಿಸ್ನೆಸ್ ಮ್ಯಾನ್ ಸ್ಟಾರ್ಟ್ ಮಾಡಿದ್ರು ಅವ್ರ ಕೆರಿಯರ್ನ, ಅದು ಅವ್ರಿಗೆ ಅರ್ಥ ಆಗಲ್ಲ. ಸೊ ಆ ಆಪರ್ಚುನಿಟಿ ಈ ಪ್ಲ್ಯಾಟ್ಫಾರ್ಮಲ್ಲಿ ಕೊಟ್ಟರೆ ಏನು ಮಾಡ್ಬೋದು, ಹೆಂಗೆ ಯಂಗ್ಸ್ಟರ್ಸ್ನ ಇಲ್ಲಿ ಇವಾಗ ಯಂಗ್ಸ್ಟರ್ ಹತ್ರ ನಾನು ಒಂದು ಆಪರ್ಚುನಿಟಿ ಕೊಡ್ತಾ ಇದೀನಿ, ಬಂದು ನೋಡಿ ಅಂದರೆ ಯಂಗ್ಸ್ಟರ್ಸ್ಗೆ ಅರ್ಥ ಆಗಲ್ಲ. ಸೊ ಈ ಕಾನ್ಸೆಪ್ಟಲ್ಲಿ ಅವ್ರು ಕೆಫೆಗೋಸ್ಕರ ಬರ್ತಾರೆ, ಎಂಟರ್ಟೈನ್ ಆಗ್ತಾರೆ. At the same time startups companies ಇಲ್ಲಿರುವಾಗ they will see that, okay, what are these people doing, ಏನು ಮಾಡ್ತಾ ಇದ್ದಾರೆ ಅವರು, ಅವ್ರ ಥರ ನಾವು ಹೆಂಗೆ ಗ್ರೋ ಆಗ್ಬೋದು ಲೈಫಲ್ಲಿ. ಸೊ ಆ ಕಾನ್ಸೆಪ್ಟ್ಗೆ ನಾವು ಬ್ರೂಸ್ಟ್ಯಾಗ್ನ ಇಂಟ್ರಡ್ಯೂಸ್ ಮಾಡಿರೋದು. ಇದು ಎಂಟೈರ್ ಇಂಡಿಯಾಲಿ this is a first concept in Mysore where people can enjoy and they can also think how they can grow the career. For example, ನೀವೆಲ್ಲ ಪ್ರೆಸ್ ಪೀಪಲ್, ನಿಮ್ಮನ್ನ ಎಷ್ಟು ಜನ, ಎಷ್ಟು ಯಂಗ್ಸ್ಟರ್ಸ್ ಡೈಲಿ ಮೀಟ್ ಮಾಡ್ತಾರೆ? ಕಮ್ಮಿ ಜನ. ಅದು ನಿಮ್ಮ ಕೆರಿಯರ್ ಬಗ್ಗೆ ಅವ್ರಿಗೆ ಅರ್ಥ ಆಗಲ್ಲ, ಹೆಂಗೆ ನಿಮ್ಮ ಕೆರಿಯರಲ್ಲಿ. ಬಟ್ ಸ್ವಲ್ಪ ಜನ ಚೆನ್ನಾಗಿ ಮಾತಾಡ್ತಾರೆ, ಲೈಫಲ್ಲಿ ಒಂದು ಜರ್ನಲಿಸ್ಟ್ ಆಗಿ ಆಗಬೇಕು ಅಂತ ಒಂದು ಆಸೆ ಇರುತ್ತೆ ಅವ್ರು. ನೀವು ಬೈ ಚಾನ್ಸ್ ನೀವೆಲ್ಲಿ ಕೆಫೆಲಿ ನಿಮ್ಮ ಆಫೀಸ್ ಇದೆ, ಇಲ್ಲಾಂದರೆ ಈ ಕೆಫೆಲಿ ನೀವು ಬಂದು ರೆಗ್ಯುಲರ್ ಆಗಿ ಕೆಲಸ ಮಾಡ್ತೀರಾ. Any youngsters can come and reach out to you and learn about journalism. You can also take them as interns. ನಿಮಗೆ ನನಗೊಂದು ಇಂಟರ್ನ್ಶಿಪ್ ಅವ್ನು ಬೇಕು, ಸಪೋರ್ಟ್ ಬೇಕು, ಅವ್ರ ಸಪೋರ್ಟ್ನ ನಾನು ನನಗೂ ಯೂಸ್ ಆಗುತ್ತೆ ಅಂತ ನಿಮ್ಗೊಂದು ಮೈಂಡ್ ಸೆಟ್ ಇರುತ್ತೆ. ಆ ಥರ ಅವ್ರು ನಿಮಗೂ ಸೈಡ್ ಬೈ ಸೈಡ್ ಆಪರ್ಚುನಿಟಿಯಲ್ಲಿ ಸಿಗ್ತಾರೆ. It's not just for one segment, any segment of people ಇದರಲ್ಲಿ ಗ್ರೋ ಆಗ್ಬೋದು.